ನಮ್ಮ ಮನಸ್ಸನ್ನು ಇನ್ನೂ ಹೆಚ್ಚು ಆರೋಗ್ಯಕರ ಮಾಡ್ಕೊಳ್ಳೋಕೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಮೈಂಡನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ ಒಂದಷ್ಟು ದಿನಗಳ ಕಾಲ ಯಾವುದಾದ್ರೂ ಒಂದು ಹ್ಯಾಬಿಟ್ ಬಿಲ್ಡಿಂಗನ್ನು ಮಾಡಿ ಅಂತ ತುಂಬ ಜನ ಹೇಳ್ತಾರೆ. ನೀವು ಕೂಡ ಕೇಳಿರ್ತೀರ. ಅಂದರೆ ಒಂದು 21 ದಿನ ಕಂಟಿನ್ಯೂಯಸ್ ಆಗಿ ಯಾವುದೇ ಬ್ರೇಕ್ ಇಲ್ಲದೆ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿ, ಅದು ಯೋಗ ಇರಬಹುದು ಅಥವಾ ಜಾಗಿಂಗ್ ಇರಬಹುದು ಅಥವಾ ಪ್ರಾಣಾಯಾಮ ಇರ್ಬೋದು ಅಥವಾ ಬುಕ್ ರೀಡಿಂಗ್ ಇರಬಹುದು ಅಂತ ಹೇಳಿರ್ತಾರೆ. ಸೊ ಈ ರೂಢಿಯನ್ನು ಒಂದು ಡಿಸಿಪ್ಲಿನಲ್ಲಿ ಒಂದು ಬ್ರೇಕ್ ಇಲ್ಲದೆ ಪ್ರತಿನಿತ್ಯ ಮಾಡ್ತಾ ಹೋದರೆ ಅದು ನಿಮ್ಮ ಪರ್ಸ್ನಾಲಿಟಿಯ ಒಂದು ಭಾಗ ಆಗೋಗುತ್ತೆ. ಮತ್ತು ನೀವು ಆ ಹ್ಯಾಬಿಟನ್ನು ಬಿಡೋಲ್ಲ, ಅದರ ಲಾಭಗಳನ್ನು ನೀವು ಜೀವನ ಪರ್ಯಂತ ಪಡಿಬೋದಾಗಿದೆ ಅಂತ ಸಾಕಷ್ಟು ಸೆಲ್ಫ್ ಹೆಲ್ಪ್ ಪುಸ್ತಕಗಳಲ್ಲಿ ಅಥವಾ ಒಂದು motivation ಸ್ಪೀಚ್ಗಳಲ್ಲಿ ನೀವು ಕೇಳಿರ್ತೀರ. ಇವತ್ತು ಈ ಥರ ಹ್ಯಾಬಿಟ್ ಬಿಲ್ಡಿಂಗಲ್ಲಿ ತುಂಬ ಹೆಚ್ಚು ಪಾಸಿಟಿವಿಟಿಯನ್ನು, ಒಳ್ಳೆ ಎನರ್ಜಿಯನ್ನು, motivation ನ, ಗ್ರೋತನ್ನು ಕೊಡ್ಬೋದಾಗಿದ್ದಂತಹ ಒಂದು ಅಮೇಝಿಂಗ್ ಹ್ಯಾಬಿಟನ್ನು ನಾನು ನಿಮಗೆ ಹೇಳ್ತೇನೆ. ಈಗೆಲ್ಲ ಸೋಷಿಯಲ್ ಮೀಡಿಯಾಲಿ ನೀವು ಒಂದು 30 ದಿನದ challenge, 60 days challenge, 120 days meditation challenge ಈ ಥರ ಎಲ್ಲ ನೋಡಿರ್ತೀರ. ಅದೇ ಥರ ಚಾಲೆಂಜನ್ನು ನಿಮಗೆ ನೀವೇ ಇವತ್ತು ಮಾಡ್ಕೊಳ್ಳಿ, ಇವತ್ತಿನಲ್ಲೇ ಶುರು ಮಾಡಿ. ಒಂದು 90 ಡೇಸ್ ಚಾಲೆಂಜನ್ನು, ಗ್ರ್ಯಾಟಿಟ್ಯೂಡ್ ಚಾಲೆಂಜನ್ನು ನೀವು ಪ್ರಾಕ್ಟೀಸ್ ಮಾಡುವಂಥ ರೂಢಿಯನ್ನು ಮಾಡ್ಕೊಳ್ಬಹುದು. ಏನಿದು ಗ್ರ್ಯಾಟಿಟ್ಯೂಡ್ ಚಾಲೆಂಜ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತುಂಬಾ ಸುಲಭ. ನೀವು ನಿಮ್ಮ ಜೀವನದ ನಿರ್ದಿಷ್ಟವಾದ ವಿಷಯಗಳಿಗೆ ಧನ್ಯತಾ ಮನೋಭಾವನೆಯನ್ನು ವ್ಯಕ್ತಪಡಿಸುವಂಥ ಒಂದು ಅಮೋಘವಾದ ಅಭ್ಯಾಸ. ಈ ಅಭ್ಯಾಸವನ್ನ ನಾವು ನಮ್ಮ ಜೀವನದ ಚಿಕ್ಕ ಪುಟ್ಟ ವಿಷಯಗಳ ಮೇಲೆ ರೂಢಿಸ್ಕೊಳ್ತಾ ಒಂದು ಅಮೇಝಿಂಗ್ ಪಾಸಿಟಿವಿಟಿ ಮತ್ತು ಗುಡ್ ಲಕ್ಕನ್ನು, ವೆಲ್ ಬೀಯಿಂಗನ್ನು ನಮ್ಮ ಲೈಫಿಗೆ ಅಟ್ರಾಕ್ಟ್ ಮಾಡಬಹುದು. ಹೌದು, ಸಾಕಷ್ಟು ಸಂಶೋಧನೆಗಳಿವೆ. ಅಂದರೆ ನಮ್ಮ ಎನರ್ಜಿ ಲೆವೆಲ್ಸಲ್ಲಿ ಯಾವ ಒಂದು ವಿಷಯದ ಬಗ್ಗೆ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಮ್ಮ ಎನರ್ಜಿ ಲೆವೆಲ್ ತುಂಬ ಜಾಸ್ತಿ ಆಗುತ್ತೆ. ನಮ್ಮ ಹಾರ್ಟ್ ಕೊಹೆರೆನ್ಸಲ್ಲಿ ಯಾವ ಫೀಲಿಂಗನ್ನು ನಾವು ಹೆಚ್ಚು ಎಕ್ಸ್ಪ್ರೆಸ್ ಮಾಡಿದ್ರೆ ನಮ್ಮ ಹೃದಯದಲ್ಲಿರುವಂಥ ಎನರ್ಜಿ ಅತ್ಯಂತ ಹೆಚ್ಚು, ಅಂದರೆ ಆ ರೇಡಿಯೇಷನ್ ಏನು ಪಾಸಿಟಿವಿಟಿದು ನಾವು ರಿಫ್ಲೆಕ್ಟ್ ಮಾಡ್ತೀವಿ ಅದು ಜಾಸ್ತಿ ಆಗುತ್ತೆ. ಅಥವಾ ನಾವು ಯಾವ ಒಂದು ವಿಷಯದ ಮೇಲೆ ಧ್ಯಾನ ಮಾಡ್ತಾ ಹೋದರೆ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಅಥವಾ ಮನಸ್ಸಿನ ಮೇಲೆ ಹೆಚ್ಚು ಬೇಗ ಲಾಭ ಬರುತ್ತೆ. ಈ ರೀತಿ ಹಲವಾರು ಸಂಶೋಧನೆಗಳನ್ನು ಮಾಡ್ತಾ ಮಾಡ್ತಾ ಸಾಕಷ್ಟು ಜನ ವಿತೌಟ್ ಎನಿ ಡಿಸ್ಪ್ಯೂಟ್ ಒಪ್ಕೊಂಡಿರುವಂಥ ವಿಷಯ ಯಾವುದು ಅಂದರೆ ಅದು ವಿಚಾರಗಳಿಗೆ ಧನ್ಯವಾದವನ್ನು ಸಲ್ಲಿಸೋದು. ಎಷ್ಟೋ ಜನ ಬೆಳಗ್ಗೆ ಎದ್ದ ತಕ್ಷಣ ಒಂದಷ್ಟು ವಿಚಾರಗಳಿಗೆ ಧನ್ಯವಾದವನ್ನು ಹೇಳಿ, ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಹೇಳಿ, ಅದನ್ನು ನಿರ್ದಿಷ್ಟವಾಗಿ ಜರ್ನಲಿಂಗಲ್ಲಿ ಬುಕ್ಕಲ್ಲಿ ಬರೆದು ಹೇಳಿ ಅಂತೆಲ್ಲ ಹೇಳ್ತಾರೆ. Because they know what is the amazing benefit of practising it. But ನೀವು ಈ ಒಂದು 90 ಡೇಸ್ ಅಂದರೆ 90 ದಿನಗಳ ಕಾಲ ಪ್ರತಿನಿತ್ಯ ಯಾವ ಕೆಲಸ ಮುಗಿದ ನಂತರ 2 ಮಿನಿಟ್ಸ್ ಆರಾಮಾಗಿ ರಿಲ್ಯಾಕ್ಸ್ಡಾಗಿ ಕೂತ್ಕೊಂಡು ಒಂದು ನಿರ್ದಿಷ್ಟವಾದ ವಿಷಯಕ್ಕೆ ಮನದಾಳದಿಂದ ಕೃತಜ್ಞತೆಯನ್ನ ವ್ಯಕ್ತಪಡಿಸ್ತೀರಾ ಅಂತ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಸೊ ಈ ವಿಷಯ ನೀವು ಒಂದು ಸ್ಪೆಸಿಫಿಕ್ ಪ್ಯಾರಾಗ್ರಾಫ್ ಥರ ಮೊದಲು ಪ್ಲ್ಯಾನ್ ಮಾಡ್ಕೊಳ್ಳಿ. ಅಂದರೆ ಫಾರ್ ಇನ್ಸ್ಟೆನ್ಸ್, ನೀವು ಧನ್ಯವಾದ ಹೇಳುವಂಥ ವಿಷಯವನ್ನು ಮನಸ್ಸಿನಲ್ಲಿ ಇಟ್ಕೊಂಡು, ಪ್ರಕೃತಿಯಲ್ಲಿ ಹೇರಳವಾಗಿ ಲಭ್ಯವಿರುವ ಎಲ್ಲ ಆಶೀರ್ವಾದಕ್ಕೂ ನಾನು ಆಳವಾದ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಿದ್ದೇನೆ. ನನ್ನ ಜೀವನದಲ್ಲಿ ಈಗ ಯಾವ ವಿಷಯ ಇದೆಯೋ ಅದನ್ನು ನೀವು ಇಲ್ಲಿ ಎಕ್ಸಾಂಪಲ್ ಆಗಿ ಇನ್ಕ್ಲೂಡ್ ಮಾಡ್ಕೊಳ್ತೀರಾ. ಫಾರ್ ಎಕ್ಸಾಂಪಲ್, let's say ಮನೆ ಅಂತ ಅನ್ಕೊಳ್ಳೋಣ. ನನ್ನ ಒಂದು ವಿಷಯದಲ್ಲಿ ಈ ಸುಂದರವಾದ ಮನೆಯನ್ನು ದಯಪಾಲಿಸಿದ್ದಂತಹ ಬ್ರಹ್ಮಾಂಡಕ್ಕೆ, ದೇವರಿಗೆ ನಾನು ಮನದಾಳದಿಂದ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇನೆ. ಈ ಒಂದು ಪ್ರಕೃತಿಯ ಆಶೀರ್ವಾದವು ಸದಾಕಾಲ ನನ್ನ ಜೀವನದ ಮಾರ್ಗದಲ್ಲಿ ಹೀಗೆಯೇ ಮುಂದುವರಿಯಲಿ ಮತ್ತು ನನ್ನ ಈ ಬೆಳಕಿನ ಮೂಲಕ, ನನ್ನ ಈ ಅರಿವಿನ ಮೂಲಕ ನನ್ನ ಮುಂಬರುವ ಎಲ್ಲ ಹೆಜ್ಜೆಗಳು ಸರಿಯಾದ ದಾರಿಯಲ್ಲಿ ಸಾಗಲಿ. ಈ ಕೃತಜ್ಞತೆಯ ಬೆಳಕು ನನ್ನ ಅಣು ಅಣುವನ್ನು ತುಂಬಿ ನನ್ನ ಮನಸ್ಸಿನಲ್ಲಿ ಹಿಂದೆಂದಿಗಿಂತಲೂ ಹೆಚ್ಚು ಶಾಂತಿ ಮತ್ತು ಪ್ರಗತಿಯನ್ನು ದಯಪಾಲಿಸುತ್ತಿದೆ. ಮತ್ತೊಮ್ಮೆ ನಿರ್ದಿಷ್ಟವಾದ ಉದಾಹರಣೆಯನ್ನು ತಗೊಳ್ಳಿ, ಉದಾಹರಣೆಯನ್ನು ತಗೋಬೇಕು. ಹೇಗೆ? ಮತ್ತೊಮ್ಮೆ ಈ ಸುಂದರವಾದ ಮನೆಗೆ ಧನ್ಯವಾದ. ಈ ಥರ ಇಲ್ಲಿ ಒಂದೆರಡು ನಿಮಿಷ ನಿಧಾನವಾಗಿ ಪ್ರೇಯರ್ ಮಾಡ್ತಾ ಆ ಒಂದು ವಿಷಯ, ಅದು ಯಾವುದಾದ್ರೂ ರಿಲೇಷನ್ಶಿಪ್ ಬಗ್ಗೆ thank you ಹೇಳೋದಿರ್ಬೋದು, ಒಂದು ವಸ್ತು ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ನೀವೇ thanks ಹೇಳೋದಿರ್ಬೋದು, ಏನು ಬೇಕಾದ್ರೂ ಇರ್ಬೋದು. Any person or thing also is fine. Okay, ಅದನ್ನು ನೀವು ಅನುಭವಿಸ್ಬೇಕು. ಅದನ್ನು ಧನ್ಯತಾ ಮನೋಭಾವನೆಯಲ್ಲಿ ಅನುಭವಿಸುವಂಥ ಟ್ರೈನಿಂಗ್ನ ನಿಮ್ಮ ಬ್ರೈನ್ಗೆ, ನಿಮ್ಮ ಹಾರ್ಟಿಗೆ ನೀವು ಕೊಡಬೇಕು. ಇದನ್ನು ಒಂದು ಪ್ರೇಯರ್ ಥರ ಫಾರ್ಮ್ ಮಾಡ್ಕೊಳ್ಳಿ. ಆಮೇಲೆ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಮರ್ತು ಹೋಗುತ್ತೆ. ಅದರಿಂದ ರಾತ್ರಿ ಡಿನ್ನರ್ ಆದಮೇಲೆ ಅಥವಾ ಬೆಳಗ್ಗೆ ನಾನು ಎದ್ದ ತಕ್ಷಣ ಅಥವಾ ನನ್ನ ಮಗು ಸ್ಕೂಲ್ಗೆ ಹೋಗಿದ ತಕ್ಷಣ ವಾಪಸ್ ಬಂದು ನಾನು ಇದನ್ನು ಮಾಡ್ತೀನಿ 5 ನಿಮಿಷ, ಈ ಥರ ಒಂದು ಹ್ಯಾಬಿಟ್ ಮಾರ್ಕ್ ಮಾಡಿಕೊಂಡ್ರೆ ಡಿಸಿಪ್ಲಿನ್ ಜೊತೆ ಅದು ಪ್ರತಿನಿತ್ಯ ಮಾಡೋಕ್ಕೆ ರೂಢಿ ಆಗುತ್ತೆ. ಆ್ಯಂಡ್ ಇದು ಕೇವಲ ನಿಮ್ಮ ಎನರ್ಜಿಯನ್ನು ಆ ನಿರ್ದಿಷ್ಟವಾದ ವಿಷಯದ ಜೊತೆ ಹೆಚ್ಚು ಮಾಡೋದಷ್ಟೇ ಅಲ್ಲ, ನಿಮ್ಮ ಮೆದುಳಿಗೆ ಸಹಜವಾಗಿ ಜೀವನದ ಎಲ್ಲ ಅನುಭವಗಳ ಎನರ್ಜಿಯನ್ನ ಉನ್ನತ ಹಂತದಲ್ಲಿ ಅನುಭವಿಸುವ ಮಾರ್ಗದರ್ಶನವನ್ನು ಕೊಡುತ್ತೆ. ಅಂದ್ರೆ ಕೆಲವು ಸತಿ ನಾವು ತುಂಬಾ ವಿಷಯವನ್ನ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ನಾವು ಮಾಡೋ ಕೆಲಸ ಇರಬಹುದು, ಅಥವಾ ನಾವು ಕಲಿತಾ ಇರುವಂಥ ವಿದ್ಯೆ ಇರಬಹುದು, ಅಥವಾ ನಮ್ಮ ಸಂಬಂಧಗಳಿರಬಹುದು. ಆಮೇಲೆ ಆಮೇಲೆ ಅದು ಬೋರ್ಡಮ್ ಅಂತ ಅನ್ಸಿ ಅದನ್ನ ನಿಧಾನವಾಗಿ ಸಮಸ್ಯೆ ಕಡೆಗೆ ನಾವೇ ತಗೊಂಡು ಹೋಗ್ಬಿಡ್ತೀವಿ. ಆದ್ರೆ ಯಾವುದೋ ಒಂದು ನಿರ್ದಿಷ್ಟವಾದ ವಿಷಯವನ್ನು ಸಂಭ್ರಮಿಸುವ ಟ್ರೈನಿಂಗನ್ನು ಮೈಂಡಿಗೆ ಕೇವಲ ಒಂದೆರಡು ನಿಮಿಷಗಳ ಕಾಲ ಮಾಡೋದ್ರಿಂದ ನಾವು ಕೊಡೋದಾದ್ರೆ, ಬೇರೆ ಎಲ್ಲ ಅನುಭವಗಳಲ್ಲೂ ಅದೇ ಹೈ ಲೆವೆಲ್ ಆಫ್ ಎನರ್ಜಿ ಜೊತೆ ಕನೆಕ್ಟ್ ಆಗಕ್ಕೆ ನಮಗೆ ಒಂದು ಅಮೇಝಿಂಗ್ ಆಪರ್ಚುನಿಟಿ ಮತ್ತು ಟ್ರೈನಿಂಗ್ ಕೊಟ್ಟಾಗತ್ತೆ. ಎಸ್, ನೀವಿದನ್ನ Gratitude prayer practice, GPP, gratitude prayer practice ಅಂತ ಪ್ರಾಕ್ಟೀಸ್ ಮಾಡ್ಬೋದು. ಸೊ ನೀವು ಆ ಒಂದು ಪ್ರೇಯರ್ ಏನಿದೆ, ನಾನು ಆಗಲೇ ಹೇಳದ್ನಲ್ಲ, ಹಾಗೇ ಬರಿಬೇಕು ಅಂತ ಏನಿಲ್ಲ. ನಿಮ್ಮದೇ ರೀತಿಯಲ್ಲಿ ಪರ್ಸ್ನಲೈಸ್ಡ್ ಮಾಡಿಕೊಂಡು ಜಸ್ಟ್ ಮೇಕ್ ಅ ಲಿಸ್ಟ್, ಬರ್ಕೊಳ್ಳಿ. ಮೊದಲು ಎಲ್ಲಾದರೂ ಗೋಡೆ ಮೇಲೆ ಅಂಟಿಸ್ಕೊಳ್ಳಿ, ನಿಮ್ಮ ಸ್ಟಡಿ ರೂಮಲ್ಲೋ ಅಥವಾ ನಿಮ್ಮ ಕಂಪ್ಯೂಟರ್ ಪಕ್ಕದಲ್ಲೋ ಅಂಟಿಸ್ಕೊಂಡು ನೀವು ಅದನ್ನು ಒಂದ್ಸತಿ ನಿರ್ದಿಷ್ಟವಾಗಿ ಓದಿ ಕಣ್ಣು ಮುಚ್ಕೊಂಡು ಆ ಭಾವನೆಯನ್ನು ಅನುಭವಿಸಿ. ಆ್ಯಂಡ್ ನಿಮ್ಗೆ ಆಶ್ಚರ್ಯ ಅನ್ನಿಸ್ಬಹುದು, ನಮ್ಮ ಹೀಲಿಂಗ್ ಥೆರಪಿಯಲ್ಲಿ ಈ ರೀತಿ ನಿಧಾನವಾಗಿ ಯೋಚನೆ ಮಾಡುವ ಸಂಭ್ರಮವಾದ ಭಾವನೆಯನ್ನು ಹೀಲಿಂಗ್ ವ್ಯಾಲ್ಯೂ ಹೊಂದಿದೆ ಅನ್ನೋದನ್ನು ಕೂಡ ನಾವು ಹೇಳ್ತೀವಿ. It releases some amazing energy into your body. And ಅದು ಎಷ್ಟೋ ಸರಿ ನಿಮ್ಮ ಬೇರೆ ಯಾವುದೋ ಡಿಸ್ಕಂಫರ್ಟ್ಗೆ ಬೇಕಾಗಿರೋ ಸೂಕ್ತವಾದ ಪರಿಹಾರ ಆಗಿರುತ್ತೆ. ಪ್ರಯತ್ನ ಮಾಡ್ತೀರಾ ಅಲ್ವಾ? ಎಸ್, ಗ್ರ್ಯಾಟಿಟ್ಯೂಡ್ ಹೈಯೆಸ್ಟ್ ಎನರ್ಜಿ ಆಗಿದೆ ಅಂದಮೇಲೆ ನೀವ್ಯಾಕೆ ಈ ಹೈಯೆಸ್ಟ್ ಎನರ್ಜಿಯನ್ನು ಪ್ರತಿನಿತ್ಯ ನಿಮ್ಮ ಅಭ್ಯಾಸದಲ್ಲಿ ಅಳವಡಿಸ್ಕೊಳ್ಬಾರ್ದು? ಎಸ್, ಇದನ್ನು ಆಲ್ರೆಡಿ ನೀವು ನಿಮ್ಮದೇ ಆದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ಯಾವ ರೀತಿ ಮಾಡ್ತಾ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತು ಈ ಮಾಹಿತಿ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.